ವರ್ಷದ ಹುಟ್ಟುಹಬ್ಬದ, ಯಾಕಂದರೆ ನಾನು ಇಲ್ಲಿ ಉತ್ತರಳ್ಳಿಗೆ ಬಂದು ನಾನು ಇಷ್ಟೊಂದು ಡೆವಲಪ್ ಆಗಿದ್ದೀನಿ. ಸೊ ಇವತ್ತು ಆ್ಯಕ್ಚುಲಾಗಿ ನನ್ನ ಹುಟ್ಟುಹಬ್ಬದ ಆಚರಿಸ್ಕೊಳ್ಳೋಕೆ ಅಷ್ಟು ಇಂಟ್ರೆಸ್ಟ್ ಇಲ್ಲ. ಬಟ್ ಈ ನಮ್ಮ ಫ್ರೆಂಡ್ಸು, ನಮ್ಮ ಸ್ನೇಹಿತರು ರಮೇಶ್ ಅವರೆಲ್ಲ ಇವತ್ತು 50ನೇ ವರ್ಷದ ಹುಟ್ಟುಹಬ್ಬ ಅಂತ ಹೇಳ್ಕೊಂಡ್ಬಿಟ್ಟು ಇವತ್ತಿಷ್ಟು ವಿಜೃಂಭಣೆಗೆ ಆಗಕ್ಕೆ ಇವರೆಲ್ಲ ಸಹಾಯ ಸಹಕಾರ, ನಮ್ಮ ಸ್ನೇಹಿತರು ಇಷ್ಟೊಂದು ಜನ ಇದ್ದಾರೆ ನೋಡಿ. ಎಲ್ಲರೂ ನನ್ನ ಸ್ನೇಹಿತರೇ, ಯಾರು ನನ್ನ ಶಿಷ್ಯರು ಯಾರಿಲ್ಲ, ಎಲ್ಲರೂ ನನ್ನ ಫ್ರೆಂಡ್ಸೇ. ನನ್ನ ಚೆನ್ನಾಗಿ ಎಲ್ಲೋ ಓಪನ್ ಆಗಿ ಹೇಳ್ತಾ ಇದ್ದೀನಿ, ಎಲ್ಲೋ ಆಂಧ್ರ ಕಡೆಯಿಂದ ಬಂದು ನನಗೆ ಇಷ್ಟೊಂದು ಅಭಿಮಾನ ಸಿಗ್ತಾ ಅಂತಂದ್ರೆ ನಾನು ಮಾಡ್ಕೊಂಡಿರೋದು ಪುಣ್ಯ 100%. ಯಾರು ಯಾವ ಕಡೆ ಆದ್ರೂ ಈಗ ಔಟ್ಸೈಡಿಂದ ಬಂದಿದ್ದವ್ರನ್ನ ಯಾರನ್ನೂ ಈ ಥರ ಬರಿ ಮಾಡ್ಕೊಳ್ಳಲ್ಲ. ಬಟ್ ನನ್ನ ಉತ್ತರಳ್ಳಿ ಜನ, ನಮಗಿರೋ ಫ್ರೆಂಡ್ಸು, ಇವರೆಲ್ಲ ಅಭಿಮಾನದಿಂದ ನನಗೆ ತುಂಬ ಇದಾಗ್ಬಿಟ್ಟಿದ್ದೀನಿ. ಆ ಆಶೀರ್ವಾದ, ಇವರೆಲ್ಲರ ಆಶೀರ್ವಾದದಿಂದನೇ ನನಗೂ ಈ ಮಟ್ಟಕ್ಕೆ ಸಿರಿ ಹೋಮ್ಸ್ ಅಂತ ಮಾಡಿ ಈ ಮಟ್ಟಕ್ಕೆ ರಾಜಕೀಯದಲ್ಲಿ ಆಗಲಿ, ಬಿಸ್ನೆಸ್ ವಲಯದಲ್ಲಿ ಆಗಲಿ, ಇನ್ನೇನು ಡೆವಲಪ್ಮೆಂಟ್ ಆಗಿರೋದಕ್ಕೆ ಕಾರಣ ನಮ್ಮ ಗುರುಗಳಾದ ನಮ್ಮ MLA ಆದ ಶ್ರೀ ಕೃಷ್ಣಪ್ಪ ಅವರು. ಕೃಷ್ಣಪ್ಪ ಅವರಿಂದಲೇ ನಾನು ಈಗ ಸಿರಿ ಹೋಮ್ಸ್ ಅನ್ನೋ ಕಂಪನಿ ಇತ್ತು, ಡೆವಲಪ್ ಆಗಿರೋದು ಅವ್ರ ಕಡೆಯಿಂದನೇ. ಮಿಡ್ಲಲ್ಲಿ ಒಂದೆರಡು ಮೂರು ನಾಲ್ಕು ವರ್ಷ ಸ್ವಲ್ಪ ಡಿಫರೆನ್ಸ್ಗಳಾಗಿದೆ. ಅದು ಬಿಟ್ಟು ಯಾವಾಗನೂ ಡಿಫರೆನ್ಸ್ ಆದ್ರೂ ನಾವು ಯಾವಾಗನೂ ಅವ್ರ ಜೊತೆನೇ ಇದ್ದೀನಿ. ನನ್ನ ಮೈಂಡಲ್ಲಿ ಯಾವಾಗನೂ ಅವರೇ ಇದ್ದಾರೆ. ಈಗನೂ ಅಷ್ಟೇ, ಯಾವ ಕೆಲಸ ಆದ್ರೂ ಅವ್ರು ನಮ್ಮ ಮುಂದೆ ನಿಂತ್ಕೊಂಡ್ಬಿಟ್ಟು ನನಗೆ ಸಪೋರ್ಟ್ ಮಾಡ್ತಾರೆ ಅವ್ರ ಕಡೆಯಿಂದ. ಇದಕ್ಕೆಲ್ಲ ಉತ್ತರಳ್ಳಿಯಲ್ಲಿ ಇಷ್ಟೊಂದು ನಾನು ಮಾಡೋಕ್ಕೆ ಕಾರಣ ಇಲ್ಲ, ಉತ್ತರಳ್ಳಿ ಊರು ನನ್ನ ಮೇಲೆ ಇಟ್ಟಿರೋದು ಅಭಿಮಾನ, ಪ್ಲಸ್ ನನ್ನ MLA, local ಇರೋ MLA ಅವರು ನನಗೆ ಕೊಟ್ಟಿರೋದು ಸಪೋರ್ಟು ಅದ್ರ ಕಡೆಯಿಂದ, ಪ್ಲಸ್ ಅದು ಬಿಟ್ಟು ನಮ್ಮ ಸ್ನೇಹಿತ ಬಲರಾಮ್ ಅವರು, ಇನ್ನು ಎಲ್ಲರೂ ಈಗ ನಮ್ಮ ಸ್ಟಾಫು, ಸಿರಿ ಹೋಮ್ ಸ್ಟಾಫು ಅವರು ನಮಗೆ ನಾನು ಎಷ್ಟು ಬೈದಿದ್ರು ನನ್ನ ಜೊತೆ ಇಟ್ಕೊಂಡ್ಬಿಟ್ಟು ನನ್ನ ಬಿಟ್ಟು ಹೋಗಲ್ಲ. ನಾನು 10 ವರ್ಷ 15 ವರ್ಷದಿಂದ ಇದ್ರು ಎಲ್ಲರೂ ಸ್ಟಾಫ್ ನನ್ನ ಜೊತೆ ಇದ್ದಾರೆ. ಬೈತೀನಿ, ಎಷ್ಟು ಬೈದಿದ್ರು ಅವ್ರು ನನ್ನ ಬಿಟ್ಟು ಹೋಗಲ್ಲ, ಎಲ್ಲರೂ ನನ್ನ ಜೊತೆನೇ ಇದ್ದಾರೆ. ಸೊ ಇಷ್ಟೊಂದು ಅದೃಷ್ಟ ಯಾರಿಗೂ ಸಿಗಲಿಲ್ಲ, ಸಿಗಲ್ಲ ಇದು. ಅದಕ್ಕೆ ಎಲ್ಲ ಇದಕ್ಕೆಲ್ಲ ಇಷ್ಟೊಂದು ನನಗೆ ಅಭಿಮಾನ ಸಿಕ್ಕಿದ್ದಕ್ಕೆ ನಿಮ್ಮೆಲ್ಲರಿಗೂ, ನಿಮ್ಮ ಮಾಧ್ಯಮ ಮಿತ್ರ ಎಲ್ಲದಕ್ಕೂ, ಇನ್ನೊಂದು ಮಾಧ್ಯಮ ಮಿತ್ರರು ನೀವೆಲ್ಲ ಒಂದು ತಿಂಗಳಿಗೆ 2 ತಿಂಗಳಿಗೆ ನೀವೆಲ್ಲ ಬಂದು ನಮ್ಮ ಆಫೀಸಲ್ಲಿ ನನ್ನ ಯೋಗಕ್ಷೇಮ ವಿಚಾರಿಸ್ತಾರೆ ನೀವೆಲ್ಲ ಸರಿ. ನಿಮ್ಮೆಲ್ಲರಿಗೂ ನಾನು ಯಾವಾಗ ಆಭಾರಿಯಾಗಿರ್ತೀನಿ. ನೀವೆಲ್ಲರೂ ನಮ್ಗೆ ಈ ಥರ ಸಪೋರ್ಟ್ ಮಾಡಬೇಕು. ಇದೇ ಥರನೇ ಸಮಾಜ ಸೇವಾ ಕಾರ್ಯಕ್ರಮಗಳು, ರಾಜಕೀಯ ಬಿಟ್ಬಿಡಿ, ರಾಜಕೀಯ ಮೇಲೆ ದೊಡ್ಡದು, ಸಮಾಜ ಸೇವೆ ದೊಡ್ಡದು. ಸಮಾಜ ಸೇವಾ ಒಂದು ಪಾರ್ಟಿಗೆ ಸಂಬಂಧ ಇಲ್ಲ, ಎಲ್ಲರೂ ನನ್ನ ಸ್ನೇಹಿತರೆ, ಎಲ್ಲ ಪಕ್ಷರು ನಮ್ಮವರೇ. ಸಮಾಜ ಸೇವಾ ಕಾರ್ಯಕ್ರಮದಲ್ಲಿ ನನ್ನ ಕಡೆಯಿಂದ ಏನಾಗುತ್ತೋ, ಈ ಈ ಈ ಪ್ರಾಂತಕ್ಕೆ ನನ್ನ ಕಡೆಯಿಂದ ಏನಾಗುತ್ತೋ, ನಾನು ಯಾವಾಗ ಮಾಡಕ್ಕೆ ಮುಂದೆ ಇರ್ತೀನಿ.